ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to my channel Charu cooking and vlogs. ಇವತ್ತಿನ ವ್ಲಾಗಲ್ಲಿ ನಾನು ನಾಟಿ ನಾ ಏಡಿ ಸಾಂಬಾರನ್ನ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆಯೇ ಇದು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಸೊ ಈ ಥರ ತಂಪು ಆ ಥರ ಎಲ್ಲ ಇರ್ತಾರಲ್ಲ ಅಂಥವ್ರಿಗೂ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ಜ್ವರ, ಶೀತ, ಕೆಮ್ಮು ಈ ಥರ ಮಕ್ಕಳಿಗೆಲ್ಲ ಪದೇ ಪದೇ ಬರ್ತಾ ಇರುತ್ತೆ. ಸೊ ಬಾಯಲ್ಲಿ ಹುಣ್ಣು ಆಗಿರೋದಾಗಿರ್ಬೋದು ಅಥವಾ ಬಾಯಿ ಎಲ್ಲ ಒಂಥರ ಸ್ಮೆಲ್ ಬರೋ ಥರ ಆ ಥರ ಎಲ್ಲ ಆಗ್ತಿರುತ್ತಲ್ವ, ಅಂಥವರೆಲ್ಲ ಇದನ್ನು ತಿಂದರೆ ನಿಜವಾಗ್ಲೂ ಒಳ್ಳೆಯದು, ತುಂಬಾ ಒಳ್ಳೆಯದು. ಬಾಯಲ್ಲಿ ಏನಾದರೂ ಕಾಯಿಲೆ ಇದ್ದರೆ ಅದಕ್ಕೂ ಕೂಡ ಇದು ವಾಸಿ ಆಗುತ್ತೆ. ಈ ಥರ ಏಡಿನ ಯಾರಾದರೂ ತಿಂದಿಲ್ಲ ಅಂದರೆ ಒಂದ್ಸಲ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಗೆಯೇ ಇದು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಸೊ ಈ ಈ ಎಡೆ ಅಂತ ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದೇನೋ.
Hi hello friends, welcome back to my channel Charu cooking vlogs.
ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಈರುಳ್ಳಿನ ತೊಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಷ್ಟನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಸೊ ನಾವಿಲ್ಲಿ ಗ್ರೀನ್ ಕಲರ್ ಖಾರನ ರುಬ್ಕೊಬೇಕು, ಅದಕ್ಕೆ ನಾನು ಇವಾಗ ರುಬ್ಕೊಳಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಸೊ ಈರುಳ್ಳಿ, ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು, ಹಾಗೆಯೇ ಚಕ್ಕೆ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೊತಿದ್ದೀನಿ. ನೋಡ್ಬೋದು ನೀವು ಯಾವ ಥರ ರುಬ್ಕೊಂಡಿದ್ದೀನಿ ಅಂತೇಳಿ. ಏಡಿನ ಮೊದಲೇ ಕ್ಲೀನ್ ಮಾಡ್ಕೊಂಡು ಬಂದಿದ್ದರು, ಅದಾದರೂ ಕೂಡ ನಾನು ಸ್ವಲ್ಪ ಸ್ಮೆಲ್ಲೆಲ್ಲ ಬರಬಾರ್ದು ಅಂತೇಳಿ ಅರಿಶಿನ ಮತ್ತು ಉಪ್ಪು ಹಾಕಿ ನೀಟಾಗಿ ತೊಳ್ಕೊತೀನಿ ಯಾವಾಗ್ಲೂ. ಸೊ ಅದನ್ನು ನೀಟಾಗಿ ಅರಿಶಿನ ಮತ್ತು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಇಟ್ಟಿದ್ದೀನಿ. ಇವಾಗ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಪುದೀನ ಮತ್ತು ಸಾಂಬಾರು ಸೊಪ್ಪು ಹಾಕ್ಕೋಬೋದು ಬೇಕು ಅಂದರೆ. ನಾನಿಲ್ಲಿ ಸ್ವಲ್ಪ ಪುದೀನ ಮಾತ್ರ ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕು ಅಂದರೆ ಅದು ಆಪ್ಷನಲ್, ಪುದೀನ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬರೀ ಈರುಳ್ಳಿ ಟೊಮೊಟೊ ಅಷ್ಟೇ ಹಾಕಿ ಫ್ರೈ ಮಾಡ್ಕೊಬೋದು. ಅದಾದ ನಂತರ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾನು ಇದಕ್ಕೆ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಆ್ಯಡ್ ಮಾಡ್ಕೊತಿದ್ದೀನಿ. ಇದು ಹಸಿ ವಾಸನೆ ಎಲ್ಲ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತುಂಬ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗೋ ಥರ. ಅದಾದ ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮತ್ತೆ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ. ನಾವು ಈ ಥರ ಗ್ರೀನ್ ಕಲರ್ ಖಾರನ ರುಬ್ಬಾಕೋದ್ರೆ ಟೇಸ್ಟ್ ಚೆನ್ನಾಗಿ ಬರೋದು. ಸೊ ಇದಕ್ಕೆ ಇಷ್ಟೊಂದು ಖಾರ ಬೇಡ ಅಂದರೆ ಸ್ವಲ್ಪ ಬೇಕಾದರೂ ಖಾರನ ಹಾಕ್ಕೊಬೋದು. ಇದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನು ನೀಟಾಗಿ ತೊಳ್ಕೊಂಡಿರೋಂತಹ ಏಡಿನ ಹಾಕ್ಕೊತಿದ್ದೀನಿ. ಸೊ ಇಲ್ಲಿ ಜ ಸ್ವಲ್ಪ ಶೀತ, ಕೆಮ್ಮು, ಜ್ವರ ಆ ಥರದ್ದೆಲ್ಲ ಇದ್ದರೆ ಚಿಕ್ಕ ಚಿಕ್ಕದು ಕಾಲೆಲ್ಲ ಇರುತ್ತಲ್ಲ, ಅದನ್ನು ತಿನ್ನೋದ್ರಿಂದ ಅದು ಮತ್ತು ಏಡಿನ ತಿನ್ನೋದ್ರಿಂದ ಆ ಜ್ವರ ಎಲ್ಲ ವಾಸಿ ಆಗುತ್ತಂತೆ. ಸೊ ಇವ ಇದನ್ನು ನಮಗೆ ಹಳೆ ಕಾಲದಲ್ಲಿ ಅಜ್ಜಿ ತಾತ ಹಾಗೆಯೇ ನಮ್ಮ ಅಪ್ಪ ಅವರೆಲ್ಲ ಇರ್ತಿದ್ರಲ್ವ, ಅವರೆಲ್ಲ ಅವಾಗಿಂದನೂ ಹಾಗೆ ಹೇಳ್ತಿದ್ರು. ಸೊ ನಮ್ಮ ಮನೇಲೂ ಸ್ವಲ್ಪ ಚಾರುಂಗೆ ಜ್ವರ ಬಂದಿರೋ ಥರ ಆಗಿತ್ತಲ್ವ, ಸೊ ಹಂಗಾಗಿ ಟ್ರೈ ಮಾಡೋಣ ಕೊಟ್ಬಿಟ್ಟು ಅಂತೇಳಿ ಮಾಡ್ಕೊತಿದ್ದೀವಿ. ಇದನ್ನು ವರ್ಷಕ್ಕೆ ಒಂದ್ಸಲಿನಾದರೂ ಮಾಡ್ಕೊಳ್ಳಿ, ನಿಜವಾಗ್ಲೂ ತುಂಬಾ ಒಳ್ಳೆಯದು.
ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಸಾಂಬಾರು ಥರ ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಇದನ್ನು ರೋಸ್ಟ್ ಥರ ಈ ಥರ ಮಾಡ್ಕೊಳ್ಳಿ, ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಕೂಡ ಅಷ್ಟು ಹಿಂಸೆ ಅನಿಸೋದಿಲ್ಲ, ನಿಜವಾಗ್ಲೂ ಚೆನ್ನಾಗಿ ತಿನ್ಬೋದು. ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ಅನ್ನದ ಜೊತೆನೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇದು ಗ್ರೇವಿ ಥರ ಕೂಡ ಆಗುತ್ತೆ, ಹಂಗಾಗಿ ನಾವು ಅನ್ನದ ಜೊತೆ ಬೇಕಾದರೂ ತಿನ್ಕೊಬೋದು. ಇದು ಹಸಿ ವಾಸನೆ ಎಲ್ಲ ಹೋಗೋ ಥರ ನೋಡಿ ನಾನು ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದೀನಿ. ಮುಚ್ಚಳ ಮುಚ್ಚಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಧನಿಯಾ ಪೌಡರು ಮತ್ತು ನಾನಿಲ್ಲಿ ಚಿಲ್ಲಿ ಪೌಡರ್ ಎರಡನ್ನೂ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿಕೊಂಡು ನಾನು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಮಿಕ್ಸ್ ಆದಮೇಲೆ ಸ್ವಲ್ಪ ನೀರನ್ನ ಹಾಕಿ ಕುದಿಯೋದಕ್ಕೆ ಬಿಟ್ಬಿಡೋಣ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ. ನೋಡಿಲಿ ಯಾವ ರೀತಿ ಆಗಿದೆ ಅಂತೇಳಿ. ಇದು ಒಂಥರ ಚಿಕನ್ ಸಾಂಬಾರು ಮಸಾಲೆನ ಹಾಕಿ ಮಾಡ್ಕೊತಿರೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಟ್ ಕೆಲವೊಬ್ಬರು ಒಂದೇ ಸಲ ಖಾರನ ರುಬ್ಬಿ ಹಾಕ್ತಾರೆ, ಬಟ್ ಆ ಥರ ಟೇಸ್ಟ್ ಬರೋದಿಲ್ಲ. ಈ ಥರ ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಎಲ್ರಿಗೂ ಇಷ್ಟ ಆಗುತ್ತೆ. ಮನೇಲಿ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನ ರುಬ್ಕೊಂಡು ಅದ್ರ ರಸನ ಹಾಕ್ಕೊತಿದ್ದೀನಿ. ಸೊ ನೋಡ್ಬೋದು, ಜಾಸ್ತಿ ತೆಂಗಿನಕಾಯಿ ಹಾಕ್ಕೊಂಡಿಲ್ಲ ನಾನು, ಜಾಸ್ತಿ ತೆಂಗಿನಕಾಯಿ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಅಷ್ಟೇ ಸಾಕು. ಜಾಸ್ತಿ ಆದರೆ ತೆಂಗಿನಕಾಯಿ ಚೆನ್ನಾಗಿ ಅನಿಸಲ್ಲ, ಹಂಗಾಗಿ ಸ್ವಲ್ಪ ಹಾಕ್ಕೊಬೇಕು. ಇದಕ್ಕೆ ಬೇಕಾದರೆ ತೆಂಗಿನಕಾಯಿ ರಸ ಬೇಕಾದರೂ ಹಾಕ್ಕೊಬೋದು, ರುಬ್ಬ ಹಾಕೋಕ್ಕಾಗಲಿಲ್ಲ ಅಂದರೆ ರಸ ಬೇಕಾದರೂ ಹಾಕ್ಕೊಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಕೂಡ ಇದನ್ನು ಫಸ್ಟ್ ಒಂದ್ಸಲ ಟ್ರೈ ಮಾಡಿದೆ, ನೋಡೋಣ ಯಾವ ರೀತಿ ಬರುತ್ತೆ ಅಂತೇಳಿ. ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ಆವಾಗಿಂದ ನಾನು ಇದುವರೆಗೂ ಇದೇ ಥರ ಮಾಡೋದು, ಯಾವಾಗ ಏಡಿ ತಿಂದ್ರೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರಿಗೆ ಮಾಡಿಕೊಟ್ರೆ ಅವರು ಕೂಡ ತುಂಬಾ ಇಷ್ಟಪಡ್ತಾರೆ. ಯಾವ ರೀತಿ ಮಾಡಿದ್ರಿ ನಮಗೂ ಕೂಡ ಹೇಳ್ಕೊಡಿ ಅಂತಾರೆ. ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಈ ಥರ ಮಾಡೋದ್ರಿಂದ. ಸೊ ಕೆಲವೊಬ್ಬರು ಏಡಿ ತಿನ್ನಲಾರ್ದವರು ಇರ್ತಾರೆ, ಅಂಥವ್ರು ಕೂಡ ಇದನ್ನು ತಿನ್ಬೋದು, ಟೇಸ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ. ಬೇಕಾದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಇನ್ನೂ ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ನ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ರೂ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗೆ ಆಗಿರ್ಬೋದು, ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ಹೊಸ ವಿಡಿಯೋದ ಜೊತೆ. Thank you for watching. See you all. Bye bye.